ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಏನ್ರಿ ಅದು Zen-Z? ಅಬ್ಬಾ, ಅವರ ಒಂದು ರೋಷಾಗ್ನಿಗೆ ಇವತ್ತು ಇಡೀ ನೇಪಾಳವೇ ನಡುಗಿ ಹೋಗಿದೆ. ಅಲ್ಲಿಯ ಒಂದು ಆಡಳಿತ ಏನಾಗಿದೆ, ಅದು ಪತನವಾಗಿದೆ. ಇವರು ಯಾವುದೇ ಒಂದು ಅಸ್ತ್ರಗಳನ್ನ ಹಿಡಿದು ಹೋರಾಟಕ್ಕೆ ಬಂದವರಲ್ಲ, ತಮ್ಮ ಧ್ವನಿಯನ್ನು ಅಡಗಿಸಲು ಯತ್ನಿಸಿದವರ ವಿರುದ್ಧ ಹೋರಾಟಕ್ಕೆ ಬಂದಿದೆ. ಇವ್ರು ಯಾರು? ಚಿಕ್ಕ ಚಿಕ್ಕ ಮಕ್ಕಳು, ಸ್ಕೂಲಿಗೆ ಹೋಗುವವರು, ಕಾಲೇಜಿಗೆ ಹೋಗುವವರು. ಇವ್ರೇನ್ ಮಾಡ್ತಾರೆ ಅಂತ ಆ ಒಂದು ಸರ್ಕಾರ ನಿರ್ಲಕ್ಷ್ಯ ಮಾಡಿತ್ತು. ಆದ್ರೆ ನೋಡಿ, ಎರಡೇ ದಿನದಲ್ಲಿ ನೇಪಾಳದ ಪರಿಸ್ಥಿತಿಯೇ ಭಿನ್ನವಾಗಿದೆ. ಅದಕ್ಕೆ ಹೇಳೋದು, ಇಂದಿನ ಮಕ್ಕಳೇ ನಮ್ಮ ಶಕ್ತಿ ಅಂತ ಎಲ್ಲ ಹೇಳ್ತೀವಿ. ಈ Zen-Z ಮಕ್ಳಿಗೆ ಏನ್ ಗೊತ್ತಾ? Zen-Z ಅಂದ್ರೆ ಒಂದು ಈಗ 2K kids ಅಂತ ನಾವ್ ಏನ್ ಹೇಳ್ತೀವಿ, ಅವ್ರನ್ನ Zen-Z ಅಂತ ಹೇಳ್ತೀವಿ. ಅವ್ರಿಗೇನ್ ಗೊತ್ತು? ಮೊಬೈಲ್ ನಲ್ಲಿ ರೀಲ್ಸ್ ನೋಡ್ತಾರೆ, ಟೈಮ್ ಪಾಸ್ ಮಾಡ್ತಾರೆ ಅಂತ. ಇಲ್ಲ, ಅವ್ರು ಮೊಬೈಲ್ ನಲ್ಲಿ ರೀಲ್ಸ್ ಮಾತ್ರ ನೋಡೋದಲ್ಲ, ಇಡೀ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾರೆ. ತಮ್ಮ ಭವಿಷ್ಯದ ಬಗ್ಗೆ ಅತಿಯಾದ ಕಾಳಜಿ ಹೊಂದಿದ್ದಾರೆ. ಅದಕ್ಕೋಸ್ಕರ ತಾವು ಎಂತಹ ಹೋರಾಟಕ್ಕೆ ಸಿದ್ಧ ಎಂಬುದನ್ನು ನೇಪಾಳದ Zen-Z ಮಕ್ಕಳು ತೋರ್ಸ್ಕೊಟ್ಟಿದ್ದಾರೆ ನಮಗೆ. Zen-Z ಮಕ್ಕಳು ಯಾವಾಗ ಬೀದಿಗಿಳಿದು ಹೋರಾಟ ಮಾಡ್ತಾರೋ ಅಲ್ಲಿಯ ಪ್ರಧಾನಿಯಾಗಿದ್ದ KP Sharma ವಾಲಿ ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಉಂಟಾಗುತ್ತೆ. ಏಕೆ ಈ ಹೋರಾಟ? social media ಬಂದ್ ಆಗಿದ್ದಕ್ಕೆ ಹೋರಾಟ ಅಂತ. ಆದ್ರೆ ಇದು ಬರೀ social media ಬಂದ್ ಆಗಿದ್ದಕ್ಕೆಲ್ಲ, ಅದ್ರ ಹಿಂದೆ ಇನ್ನು ಹಲವಾರು ಕಥೆಗಳಿದೆ. ಆ ಒಂದು ಕಾರಣದಿಂದ ಈಗ ಅಲ್ಲಿಯ ಮಕ್ಕಳು ಬೀದಿಗಿಳಿದು ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಏನಪ್ಪ ಇದ್ರ ಹಿನ್ನೆಲೆ ನೋಡೋದಾದ್ರೆ, ನೇಪಾಳದಲ್ಲಿ ಈಗ social media ಬ್ಯಾನ್ ಮಾಡಿದ್ರು. ಅಂದ್ರೆ ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾ, ವಾಟ್ಸಪ್ ಏನಿದೆ ಅದನ್ನ ಬ್ಯಾನ್ ಮಾಡ್ಲಾಯ್ತು. ಅದಕ್ಕೆ Nepal ಸರ್ಕಾರ ಕಾರಣವನ್ನು ಕೊಡುತ್ತೆ. ಅಂದ್ರೆ ಮೊದ್ಲು ಅಲ್ಲಿ ಆ ಒಂದು ಮೆಟಾ ಏನಿದೆ ಅದು ವರ್ಕ್ ಆಗ್ಬೇಕಂದ್ರೆ ನೀವು ನಮ್ಮ ಸರ್ಕಾರದ ಒಂದು ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕು. ಅಂದ್ರೆ ಯಾರ ಮಾಹಿತಿನ ನಾವು ಕೇಳ್ತೀವಿ ಅದು ಕೊಡ್ಬೇಕು, ಯಾವ ಲಿಂಕ್ ನ ಡಿಲೀಟ್ ಮಾಡಕ್ ಹೇಳ್ತೀವಿ ಅದನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾದವರಿಗೆಲ್ಲ ಹೇಳ್ತಾರೆ. ಆದ್ರೆ ಅದಕ್ಕೆ ಮೆಟಾ ಒಪ್ಪೋದಿಲ್ಲ. ಮೆಟಾ ಯಾವತ್ತೂ ತನ್ನ ಯೂಸರ್ನ ಖಾಸಗಿ ಡೀಟೇಲ್ಸ್ ನ ಕೊಡೋದಕ್ಕೆ ಒಪ್ಪೋದೇ ಇಲ್ಲ. ಅದಕ್ಕೆ ಮೆಟಾ ಒಪ್ಪೋದಿಲ್ಲ. ಅದಕ್ಕೊಂದು ಡೆಡ್ ಲೈನ್ ಕೊಡ್ತಾರೆ. ಈ ಟಿಕ್ ಟಾಕ್ ಎಲ್ಲ ಒಪ್ತಾರೆ, ಅಲ್ಲಿ ಆ ರೀತಿ ಒಂದು ನಿಯಮಕ್ಕೆ ಒಪ್ತದೆ. ಈ ಮೆಟಾ ಒಪ್ಪದೇ ಹೋದಾಗ ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾ, ವಾಟ್ಸಪ್ ಇವುಗಳನ್ನೆಲ್ಲ ಬ್ಯಾನ್ ಮಾಡಲಾಗುತ್ತೆ.
ಅಲ್ಲಿಗೆ ಒಂದು ಏನು ಫ್ರೀಡಮ್ ಆಫ್ ಸ್ಪೀಚ್ ಏನು ಹೇಳ್ತೀವಿ, ನಮ್ಮ ಮಾತುಗಳನ್ನು ನಮ್ಮ ಅಭಿವ್ಯಕ್ತ ಪಡಿಸುವ ಒಂದು ವಿಧಾನ ಏನಿದೆ ಅದಕ್ಕೆ ಮೊಳೆ ಹೊಡೆಯುವ ಪ್ರಯತ್ನ ಮಾಡ್ತಾರೆ ಅಷ್ಟೇ. ಇದರಿಂದ ದೊಡ್ಡದೇನು ಆಗಲ್ಲ. ನಾವು ನಾವು ಅಂದುಕೊಂಡಂತ ಒಂದು ಸಾಧನೆ ಮಾಡಿ ಆಯ್ತು. ಇನ್ನು ನಮ್ಮ ಪ್ರೊಪಗಂಡ ಏನಿದೆ ಅದನ್ನು ನಾವು ಹೇಳುವಂತೆ ಕೇಳುವ ಮಾಧ್ಯಮಗಳ ಮೂಲಕ ಬಿತ್ತರಿಸಿದ್ರೆ ಆಯ್ತು ಅಂತ ಆ ಸರ್ಕಾರ ಅಂದುಕೊಟ್ಟಿತ್ತು. ಆದ್ರೆ ಅಲ್ಲಿಯೇ ತಪ್ಪಾಗಿದ್ದು. ಯಾವಾಗ ಈ social media ಬ್ಯಾನ್ ಆಗುತ್ತೋ ಅಲ್ಲಿಯ ಒಂದು ಯುವ ಪೀಳಿಗೆ ಏನಿದೆ ಅವ್ರು ರೊಚ್ಚಿಗೆದ್ದು ಬಿಡ್ತಾರೆ. ರೊಚ್ಚಿಗೇಳೋದು ಮಾತ್ರ ಅಲ್ಲ, ಬೀದಿಗಿಳಿದು ಪ್ರತಿಭಟನೆಗೆ ಮಾಡ್ತಾರೆ. ಇವರು ಈ ರೀತಿ ಬೀದಿಗಿಳಿದು ಪ್ರತಿಭಟನೆ ಮಾಡೋದನ್ನು ಅಲ್ಲಿ ಸರ್ಕಾರ ಅಷ್ಟೇನು ನಿರೀಕ್ಷೆ ಮಾಡಿರ್ಲಿಲ್ಲ. ಇವರು ಈ ರೀತಿ ಪ್ರತಿಭಟನೆ ಮಾಡಕ್ಕೆ ಬರುವಾಗ ಅವರನ್ನು ತಡೆಯುವ ಪ್ರಯತ್ನ ಮಾಡುತ್ತೆ. ಆಗ ಅದರಲ್ಲಿ ಕೆಲವರ ಮೇಲೆ ಗುಂಡಿಕ್ತಾರೆ, ಟಿಯರ್ ಗ್ಯಾಸ್ ಮಾಡ್ತಾರೆ. ಇದರ ಒಂದು ಪರಿಣಾಮ ಅವ್ರು ಏನ್ ಯೋಚನೆ ಮಾಡ್ತಾರೆ, ಇಷ್ಟೆಲ್ಲ ಮಾಡಿದ್ರೆ ಚಿಕ್ಕ ಮಕ್ಕಳು ಹೆದ್ರಿ ಹೋಗ್ತಾರೆ ಅಂತ. ಅದು ಒಂಥರ ಅವರ ರೋಷಾಗ್ನಿ ಅಲ್ಲಿ ಮೌಂಟ್ ಎವರೆಸ್ಟ್ ಪರ್ವತದಷ್ಟೇ ಎತ್ತರದಲ್ಲಿ ಸಿಡೀತು ನೋಡಿ. ಅಲ್ಲಿಗೆ ನೇಪಾಳದ ಆಡಳಿತ ಕುಸಿಯಲಾರಂಭಿಸುತ್ತೆ. ಇವರ ಈ Zen-Z ಮಕ್ಕಳ ಹೋರಾಟಕ್ಕೆ, ಆ ಹೋರಾಟದ ರಭಸವನ್ನು ತಡೆಯುವ ಶಕ್ತಿ ಅಲ್ಲಿಯ ಸರ್ಕಾರಕ್ಕೆ ಇಲ್ಲವಾಗುತ್ತೆ. ಬರೀ ಒಂದು social media ಬ್ಯಾನ್ ಮಾಡಿದಕ್ಕೆ ಇಷ್ಟೆಲ್ಲ ಪ್ರತಿಭಟನೆ ಮಾಡಿದಾರ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಅದರ ಹಿಂದೆ ಕೂಡ ಕೆಲವು ಕಾರಣಗಳಿದೆ. ಸೋಷಿಯಲ್ ಮೀಡಿಯಾ ನಾವ್ ಏನ್ ಯೋಚನೆ ಮಾಡ್ತೀವಿ, ಈ ರೀಲ್ಸ್ ಇದೆಲ್ಲ ನೋಡಕ್ಕೆ ಬಳಸೋದು, ಯೂಟ್ಯೂಬ್ ಅದನ್ನೆಲ್ಲ ಹಾಗೆ ಬಳಸ್ತೀವಿ ಅಂತ. ಆದ್ರೆ ಇಲ್ಲ, ಈಗ ನಮ್ಮಲ್ಲೇ ಕೆಲವೊಂದು ವಿಚಾರಗಳನ್ನು, ಸಾಧಾರಣ ಕೆಲವೊಂದು ವಿಚಾರಗಳು ಜನರಿಗೆ ತಲುಪುವಂತಾಗಿದ್ದು ಈ ಸೋಷಿಯಲ್ ಮೀಡಿಯಾದ ಮೂಲಕ. ಈ ಟ್ವಿಟ್ಟರ್, ಫೇಸ್ಬುಕ್, ಯೂಟ್ಯೂಬ್ ಏನಿದೆ ಅದರಲ್ಲೇ ಕೆಲವೊಂದು ವಿಚಾರಗಳನ್ನು ಕೆಲವರು ಹೇಳಿದಾಗ, ಅವರ ಅಭಿಪ್ರಾಯ ಹೇಳಿದಾಗ ಅದರ ವರ್ಷನ್ ಜನರಿಗೆ ತಲುಪುವಂತೆ ಆಗ್ತಾ ಇದೆ. ಇಲ್ಲಿ ಕೂಡ ನೇಪಾಳದಲ್ಲಿ ಒಂದು ದೊಡ್ಡ ದೊಡ್ಡ ಒಂದು 3 ಹಗರಣಗಳು ನಡೆದಿತ್ತು. ಗಿರಿ ಬಂದು ಟೀ ಹಗರಣ, ಓರಿಯೆಂಟಲ್ ಹಗರಣ, ಹಾಗೆ ಕೆಲವೊಂದು ದೊಡ್ಡ ಹಗರಣಗಳು ನಡೆದಾಗ ಜನರ ಕೋಟಿ ಕೋಟಿ ಹಣವನ್ನು ಈ ಮಿನಿಸ್ಟರ್ಗಳು ಏನಿದ್ರು ಅವ್ರು ಕೊಳ್ಳೆ ಹೊಡೆದ್ರು, ಅವರ ಸಂಪತ್ತನ್ನು ಹೆಚ್ಚಿಸಿದ್ರು. Nepal ದೇಶದಲ್ಲಿ ಬಡತನ ಹೆಚ್ಚಾಯ್ತು. ಅಲ್ಲಿ 20% ನಿರುದ್ಯೋಗ ಸಮಸ್ಯೆ ಇದೆ. ಅಲ್ಲಿ ಓದಿ ಇನ್ನು ಮುಂದೆ ಬರುವಂತ ಮಕ್ಕಳು ತಮಗೊಂದು ಜಾಬಿಗೋಸ್ಕರ ವಿದೇಶಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಅನಿವಾರ್ಯವಾಗಿ ನಿರ್ಮಾಣವಾಗಿದೆ. ಮಧ್ಯಮ ವರ್ಗದವ್ರದ್ದು ಬಡ ವರ್ಗದವ್ರದ್ದು ಪರಿಸ್ಥಿತಿ ಹೇಳುವಂತೆ ಇಲ್ಲ, ಅಂತ ಒಂದು ಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಅಷ್ಟೆಲ್ಲ ಇರುವಾಗ ಅಲ್ಲಿ ರಾಜಕಾರಣಿಗಳ ಮಕ್ಕಳಿದ್ದಾರಲ್ಲ, ಅವರು ಮಾತ್ರ ತುಂಬಾ ಐಷಾರಾಮಿ ಜೀವನ ನಡೆಸಿ ಸುಖವಾಗಿದ್ರು. ಈ social media ಇರೋದ್ರಿಂದ ಅದು ಎಲ್ಲವೂ ಜನರಿಗೆ ತಲುಪ್ತಿತ್ತು. ಅವ್ರು ಯಾವ ಕಾರ್ನಲ್ಲಿ ಹೋಗ್ತಿದ್ರು, ಅವ್ರು ಎಷ್ಟು ಪಾರ್ಟಿ ಮಾಡ್ತಿದ್ರು, ಯಾವ ರೀತಿ ಐಷಾರಾಮಿ ಲೈಫ್ ಲೀಡ್ ಮಾಡ್ತಾ ಇದ್ರೆ ಬರ್ತಿತ್ತು. ಇಲ್ಲಿ ಒಂದು ಹೊತ್ತು ತುತ್ತಿಗೆ ಗತಿ ಇಲ್ಲದೆ ಒದ್ದಾಡ್ತಿರೋ ಒಂದು ಫೋಟೋಗಳು, ವಿಡಿಯೋಗಳು ಬರ್ತಾ ಇತ್ತು.
ಆಗ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಈ ಸೋಷಿಯಲ್ ಮೀಡಿಯಾನ ಹೀಗೆ ಬಿಟ್ರೆ ಇದು ನಮಗೆ ಕಷ್ಟ ತಂದು ಕೊಡುತ್ತೆ, ಇದನ್ನ ಬ್ಯಾನ್ ಮಾಡುವಂತ ಪ್ಲಾನ್ ಮಾಡಿ ಅವರಿಗೆ ಕೆಲವೊಂದು ನಿಯಮಗಳನ್ನ ಇರುತ್ತೆ. ಅಂದ್ರೆ ಅಲ್ಲಿದು ರಾಷ್ಟ್ರದ ಸೆಕ್ಯೂರಿಟಿ ಪರ್ಪೋಸ್ ಇಂದ ಇದನ್ನ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಕೆಲವೊಂದು ಡೀಟೇಲ್ಸ್ ಗಳು ಕೊಡ್ಬೇಕು, ನಾವು ಹೇಳಿದಂತೆನೆ ಇಲ್ಲಿ ಸುದ್ದಿಗಳು ಹೋಗ್ಬೇಕು, ಅದನ್ನು ಹೊರತುಪಡಿಸಿ ಬೇರೆ ಯಾವ್ದಾದ್ರು ಲಿಂಕ್ ಗಳು ಬಂದ್ರೆ, ಫೋಟೋ ವಿಡಿಯೋಸ್ ಏನೋ ಬಂದ್ರೆ ಡಿಲೀಟ್ ಆಗ್ಬೇಕು ಅಂತ ಒಂದು ಕೆಲವೊಂದು ನಿಯಮಗಳನ್ನ ಇಟ್ಟಾಗ ಅದಕ್ಕೆ ಈ ಮೆಟಾ ಸೊಪ್ಪಾಕೋದಿಲ್ಲ. ಆವಾಗ ಅದನ್ನ ಆ ದೇಶದಲ್ಲಿ ನೇಪಾಳದಲ್ಲಿ ಬ್ಯಾನ್ ಮಾಡ್ತಾರೆ. ಯಾವಾಗ ಈ ಒಂದು ಸಾಮಾಜಿಕ ಮಾಧ್ಯಮಗಳು ಬ್ಯಾನ್ ಆಗುತ್ತೋ ಅಲ್ಲಿ ಯುವ ಜನತೆಗೆ ತಮ್ಮ ಒಂದು ಮಾತುಗಳನ್ನು, ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಹೇಳಿಕೊಳ್ಳಲು ವೇದಿಕೆ ಇಲ್ಲದಂತೆ ಆಗುತ್ತೆ ಅಷ್ಟೇ. ಯಾಕೆಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಮಾಧ್ಯಮಗಳು ಕೂಡ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿತ್ತು. ಹಾಗಾಗಿಯೇ ಅಲ್ಲಿಯ ಮಾಧ್ಯಮಗಳ ಕಚೇರಿಗಳಿಗೆ ಕೂಡ ಬೆಂಕಿ ಹಾಕಿ ಸುಡಲಾಗಿದೆ. ಆ ಸರ್ಕಾರ ಇವರು ಇವರ ಕಷ್ಟಗಳನ್ನು, ಇವರ ಏನು ವಿಷಯಗಳುಂಟು ಅದನ್ನು ಹೇಳಿಕೊಳ್ಳಲು ಯಾವುದೇ ಮಾರ್ಗ ಇಲ್ಲದಂತ ಆದಾಗ ನೋಡಿ ಈ ಒಂದು ಹೋರಾಟ ತೀವ್ರವಾಗುತ್ತೆ. ಗುಂಡಿಕ್ತಾ ಇದ್ರೆ ಆ ಕೆಲವರಿಗೆಲ್ಲ ಗುಂಡಿಕ್ಕಿದ್ದಾರೆ, ಗಾಯಗಳಾಗಿದೆ, ಆ ಬ್ಲಡ್ ಬಟ್ಟೆ ಹಿಡಿದು ಹೋರಾಟಕ್ಕೆ ಬಂದಿದ್ದಾರೆ, ಬ್ಯಾಂಡೇಜ್ ಮಾಡಿ ಹೋರಾಟಕ್ಕೆ ಬಂದಿದ್ದಾರೆ. ಅವರಿಗೆ ಜೀವವನ್ನೇ ಲೆಕ್ಕಿಸ್ತಾ ಇಲ್ಲ. ಅವರು ಹೋರಾಟ ಮಾಡ್ತಿರೋದು ಅವರ ಧ್ವನಿಗಾಗಿ. ಅಲ್ಲದೆ ಯಾರು ಕೊಳ್ಳೆ ಹೊಡೆದು ದೇಶದ ಒಂದು ಟ್ಯಾಕ್ಸ್ ಹಣವನ್ನೆಲ್ಲ ಕೊಳ್ಳೆ ಹೊಡೆದು ಸುಖ ಆಗಿದ್ರೋ ಅದು ಬೇಡ. ನಮ್ಮ ಜನರಿಗೆ ನಮ್ಮ ದೇಶದವರು ಲಾಯಲಿಟಿ, ಒಂದು ನಿಯತ್ತಿಂದ ಕೆಲಸ ಮಾಡುವವರು ಬೇಕಾಗಿದೆ ನಮಗೆ. ಅಲ್ಲದೆ ನಮಗೆ ಇಲ್ಲಿ ಒಂದು ಯುವ ಜನತೆಗೆ ಏನಿದೆ, ಆ ಯುವ ಜನತೆಗೆ ಉತ್ತಮವಾಗಿ ಬದುಕಲು ಉದ್ಯೋಗಾವಕಾಶ ಕಲ್ಪಿಸುವಂತ ಒಳ್ಳೆ ನಾಯಕರ ಅವಶ್ಯಕತೆ ಇದೆ ಅಂತ ಈಗ ಹೋರಾಟಕ್ಕೆ ಇಳಿದಿದ್ದಾರೆ. Zen-Z ಏನ್ ಮಾಡುತ್ತೆ ಅಂತ ಕೇಳ್ತಿದ್ದವರು ಈಗ ಮೂಗಿಗೆ ಬೆರಳಿಟ್ಟು ನೋಡ್ತಾ ಇದ್ದಾರೆ. ನಮ್ಮನೇಲೂ ಮಕ್ಳಿರ್ತಾರೆ ಈ ಏಜಿನವರು, ಒಂದು 19, 20, 21, 25 ಒಳಗಿರೋ ವರ್ಷದವ್ರು ನಮ್ಮಲ್ಲೂ ಇರ್ತಾರೆ. ಅವರು ಮನಸ್ಸು ಮಾಡಿದ್ರೆ ಒಂದು ರಾಷ್ಟ್ರದ ಚಿತ್ರಣವನ್ನೇ ಬದಲಾಯಿಸಬಲ್ಲರು ತಿಳಿದಕ್ಕೆ ಇದೊಂದು ದೊಡ್ಡ ಉದಾಹರಣೆಯಾಗಿದೆ. ಯಾವತ್ತೂ ಅಷ್ಟೇ, ಈಗ ನಮ್ಮ ಸಂವಿಧಾನ ನೋಡಿ, ಭಾರತದ ಸಂವಿಧಾನ ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಕೊಟ್ಟಿದೆ. ಫ್ರೀಡಮ್ ಆಫ್ ಸ್ಪೀಚ್ ಅಲ್ಲಿ ನಮಗೆ ನಮ್ಮ ಅನಿಸಿಕೆಗಳನ್ನು ಅಭಿವ್ಯಕ್ತಿ ಮಾಡುವ ಒಂದು ಸ್ವಾತಂತ್ರ್ಯ ಕೊಟ್ಟಿದೆ. ಅದನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿದ್ರೆ ಅದನ್ನು ಸಹಿಸಲು ಹೇಗೆ ಸಾಧ್ಯ? ನೇಪಾಳದಲ್ಲಿ ಆದದ್ದು ಕೂಡ ಹಾಗೆ. ನೇಪಾಳದ ಈ ಘಟನೆ ಹಲವು ರಾಷ್ಟ್ರಗಳಿಗೆ ಒಂದು ಪಾಠ ಆಗ್ಬೇಕಾಗಿದೆ. ದೇಶವನ್ನು ಸಮೃದ್ಧಿ ಕಡೆ ಕೊಂಡೊಯ್ಬೇಕಂದ್ರೆ ಅಲ್ಲಿಯ ಯುವ ಜನತೆಗೆ ಪೂರಕವಾದ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ಬೇಕು, ಅವರಿಗೊಂದು ಉತ್ತಮ ಬದುಕನ್ನು ಕಲ್ಪಿಸ್ಕೊಡ್ಬೇಕು. ಆ ಕೆಲಸವನ್ನು ರಾಜಕಾರಣಿಗಳು ಮಾಡ್ಬೇಕು ಎಂಬುದನ್ನು ಈ ಒಂದು ಘಟನೆ ಸಾರಿ ಸಾರಿ ಹೇಳುತ್ತದೆ. Thank you.